ಅಲ್ಲ ಕನಕ, ಏನಿನ್ ಸಾಸಕ್ ಮಾಡಕ್ ಕೆಲ್ಸ ಇಲ್ವಾ? ಹೋಗಿದ್ಲಂತಲ್ಲ, ಎಲ್ಗಕ್ಕ ಎಲ್ಗೋಗಿದ್ಲು? ಯಾಸದಿರ ಊರ್ಗೆ ಹೋಗಿದ್ಲಂತೆ. ಯಾಸದಿರ ಊರ್ಗೆ ಅಲ್ಲಿಗೆ ಹೋಗಿದ್ಲು ಮಗ? ಅಲ್ಲ ಕನಕ, ಅಲ್ಲಿಗೆ ಹೋಗಿದ್ಲು? ಓಹೋ ಸರಿ ಬಿಡು. ಮೂರು ದಿವಸದಿಂದ ಕಾಣ್ತಿದ್ದಿಲ್ಲ ಕನಕ ಅವಳು ಮನೆ ತವು. ಹಂಗು ಇವನು ಬೊಯ್ತಿದ್ದ ನನಗೆ ದಿವಸ. ಆ ಊರು ಸುತ್ತದ ಕುಂತಿದ್ದಾಳ, ಮಾಡಕ್ ಕೇಮಿಲ್ವಾ, ಹಂಗೆ ಹಿಂಗೆ ಅನ್ಕೊಂಡು ಇವನು ಏನು ಬಾಯಿಗೆ ಬಂದಂಗೆ ಬೊಯ್ತಿದ್ದ ಮಗಳಿಗೆ. ಅಪ್ಪ ಸುಮ್ಕಿರಪ್ಪ ಬರ್ತದೆ ಇದಕ್ಕೆ ಗಾಡಿ ಅಂತ ಮಗಳು ಅಂತಿದ್ಲು. ನಾನು ಹಂಗು ಎಲ್ಲಿ ಹೋಗಿದ್ದದು ಏನು ಅಂದ್ಬಿಟ್ಟು ಬೆಳಗ್ತಾ ಕುಂತಿದ್ನ. ಈಚಲಿ ಬಂದ್ಲು. ಯಾಕ್ಲೆ ಯಾಕೆ ನಿಮ್ಮ ಅಪ್ಪ ಬೈತಿದ್ನಲ್ಲ, ಎಲ್ಗೋಗಿ ಎಲ್ಗೋಗಿದ್ದಾಳೆ ನಿಮ್ಮವ್ವ ಅಂತ ಕೇಳಿದ್ರೆ, ನನ್ನ ದೊಡ್ಡಮ್ಮರೂರ್ಗೆ ಕಣ ಕಣಜ್ಜಿ ಅಂತ ರಾಗ ಹೇಳ್ಬಿಟ್ಟು ಹೋದ್ಲು. ಓ ಮತ್ತೆ ಅಲ್ಲಿಗೆ ಹೋದ್ರೆ ಯಾಕಂಗೆ ಬೋದನು ಅಂತ ಅಂದೆ. ಇನ್ನೇನು ಉಸಿರು ಎತ್ನಿಲ್ಲ ಅವಳು, ಸುಮ್ಮನೆ ಆದ್ಲು. ಅಲ್ಲ ಕನಕ, ಎಸದೂರ್ಗೆ ಯಾಕೆ ಹೋಗ್ಬೇಕು ಅವಳು? ಅಲ್ಲಿ ಬೇರೆಯೇ. ಓಹೋ ಹೋ ಹೋ ಏನೋ ಹಾಕೊಳ್ಳೆ ಕನಕ ಹಂಗಾರೆ, ಏನೋ ಪಿಳ್ಳರ್ ಮಾಡ್ಕೊಂಡಿರೋದಕ್ಕೆ ಹಿಂಗೆ ಆಡ್ತಾವಳ ಅವಳು ಕತೆ. ನಿನ್ ಸೊಸೆ ಮಾತ್ರ ಸಾಮಾನ್ಯದಳಲ್ಲ ಕನಕ. ಹಿಂಗೆ ಅಂತಾಳಲ್ಲ ನಿಂಗಕ್ಕ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಅವಳು ಸಾಮಾನ್ಯದ ಮುಂಡೆ ಎಲ್ಲ ಮಾತ್ರ ಅವಳು ಹೇಳ್ತಾನೆ ಕೇಳು. ಆ ಗುಡ್ಸಟ್ಟೆ ಅವಳು ಯಾವ ಥರ ಬುದ್ಧಿ ಕಲ್ತಾಳೆ ಗೊತ್ತಕ್ಕ ಅವಳು. ಆ ಬಂದ್ಬಿಟ್ಟು ತೋಟ ತಕ್ ಬಂದ್ಬಿಟ್ಟು ತೋಟ ಇವನಿ ಅಮ್ಮ ಮಾತಾಡ್ಸಮ್ಮ ಪಾಪ ಎಸದಿ ಅಳ್ತಿದ್ಲು ಹಂಗೆ ಹಿಂಗೆ ಅನ್ಕೊಂಡು ನನಗೆ ಬುದ್ಧಿ ಹೇಳಕ್ ಬಂದವಳೆ. ಅಲ್ಲ ಕನಕ, ಮಾತಾಡ್ಸೋದು ಬಿಡೋದು ನಿನ್ನ ಮಗಳನ್ನ ನೀನು ಮಾತಾಡ್ಸಿಯೋ ಬಿಟ್ಟಿಯೋ ಅದು ನಿನಗೆ ಬಿಟ್ಟಿದ್ದು. ಇವಳು ಯಾಕೆ ಬಂದು ಹೇಳಕ್ ಬಂದವಳು? ಹೇಳಕ್ ಬಂದವಳು ಇವಳು ದೊಡ್ಡ ಮನ್ಸ್ಕಿತಿ ಅಲ್ವಾ? ಇವಳು ಹೇಳ್ದಕ್ಷಣ ಉಳಾಕಿದೆ ಮಾತಾಡಕ್ ನಾನು ನೋಡ್ಕೊಟ್ಟೆ. ಹಂಗಾರೆ ನನ್ನ ಮಗಳು ಮನಗೂ ಹೋಗವಳೆ. ಆವತ್ತೇನೋ ಮಟನ್ ಸಾರು ಮಾಡೀನಿ ಅಂತ ಅಂದ್ಲು. ಮೊದಲು ಒಂದು ದಿವಸ ಚಿಕನ್ ಸಾರು ಮಾಡೀನಿ ಅಂದ್ರೆ ಆಮೇಲೆ ಮಟನ್ ಸಾರು ಅಂತ ಅಂದ್ಲು. ನನ್ಗೆ ಹಂಗೂ ಅನುಮಾನ ಬತ್ತು, ನೆನ್ನೆ ದಿವಸ ನಾನು ಚಿಕನ್ ಸಾರು ಮಾಡೀನಿ ಅಂದ್ಲು, ತಿರ್ಗಿ ಯಾಕೆ ಮಾಡಿದ್ಲು ಅಂತ ಹಂಗೂ ಅನುಮಾನ ಬತ್ತು ಅಕ್ಕ. ಈಗ ಅರ್ಥ ಆಯ್ತಾ ಅದೇ. ಆಮೇಲೆ ನಾನು ಏನೇನಾದ್ರು ಮಾತಾಡ್ತಿದ್ನ, ಅದಕ್ಕೆ ಕೊಸಾರು ಕಟ್ ಮಾಡಿದ್ಲು ನಮ್ಮ ಪದ್ಮ ಫೋನ. ಹಾಂ, ಇವಳು ಅಲ್ಲಿ ಹೋಗಿರೋದಕ್ಕೆ ಎಲ್ಲೋ ಇದ್ಲೇನೋ ಹಂಗಾರೆ ಅಲ್ಲಿಗೂ ಹೋಗವಳೆ. ಕೇಳ್ತೀನಿ ಸುಮ್ಕಿರು ಪದ್ಮನ, ಬಂದಿದ್ಲ ಅಂದ್ಬಿಟ್ಟು ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯ. ಏನು ಮಾಡಕ್ಕಾಕ ಹೋಗ್ಬೇಕು ಇವಳು? ಏನು ದುಡ್ಡು ಕಾಸು ಕೀಳಕ್ಕೆ ಹೋಗಿದ್ದಾಳೆ ಹಂಗಕ್ಕ ಇವಳು? ತೊಡಗಲಿ ಸರಿಲ್ಲ ಇವಳು. ಈಗ ಯಾರ ತಾವು ಸಾಲ ಮಾಡಾಗದೆ ಏನು ಸಂಘದ ದಿವ್ಸಕ್ಕೆ ಐದು ಜನ ಬರ್ತಾರೆ ಕನಕ, ಹೊಸಿ ಜನ ಬರೋಕ್ಕೆ ಸಣ್ಣ ಮಕ್ಳು ಬರ್ತಾರೆ. ಚಂದ ಇವಳು ಬಾಯಲ್ಲಿ ಮುನ್ನಾಕ ನಾವು ಒಂದು ರೂಪಾಯಿ ಸಾಲ ಮಾಡಿತಿಲ್ಲ, ಗಂಡು ಬಿಡ್ತೀವಿ. ಅಷ್ಟು ವರ್ಷದಿಂದ ವ್ಯವಹಾರ ಮಾಡಿದ್ರು ಒಂದು ರೂಪಾಯಿ ಸಾಲ ಮಾಡ್ಕೊಂಡಿತ್ತಿಲ್ಲ ನಾವು. ಅಯ್ಯೋ ಇವತ್ತು ಮಾಡ್ಕೊಳ್ಳೋದು ದೊಡ್ಡದಲ್ಲ, ನಾಳೆ ತೀರ್ಸೋದಕ್ಕೆ ಜೀವ ಹೋಯ್ತದೆ ಅನ್ಕೊಂಡು ನಾವು ನಾವು ಒಂದು ಸಾಲ ಮಾಡ್ದಾನೆ ನಾವು ಮನೆ ಕಟ್ಕೊಂಡು ಯಾವ ಮನೆ ಯಾವಾರ ಮಾಡ್ಕೊಂಡು ನಾವು ಬಂದ್ವಿ. ಇವರು ಊರು ತುಂಬ ಮನೆ ರೆಡಿ ಮಾಡಿಸ್ತೀನಿ ಅಂದ್ಬಿಟ್ಟು ನನ್ನ ಮೇಕ್ರಿಗೆ ಇವರು ಒಬ್ರು ಸಾಲ ಸೋಲ ಮಾಡ್ಬಿಟ್ಟು ಚೆನ್ನಾಗಿರೋ ಮನೆ ಮಾಡಿಸ್ಬಿಟ್ಟು ಕಟ್ಟಿಸ್ಕೊಂಡು ಇದೇ ಮನೆ ಬರಂದರಕ ಈ ಬುದ್ಧಿ ಕಲ್ತಾರ ಇವರು. ಯಾಕೆ ಹೋಗಿಲ್ಲ ಕಣೆ, ಹೋಗಿಬೇಕಾಗಿ ಚೆನ್ನಾಗಿ ಯಾಕೆ ಹೋಗಿದೆ ಅಂದ್ಬಿಟ್ಟು ಓಲಿ ಕನ್ಸಾಯ್ತ್ರಕ ಬ್ಯಾಡ ಅನ್ನಕ್ಕಿಲ್ಲ, ಓಲಿ ಹೋಗ್ಲಿ ಬ್ಯಾಡ ಅನ್ನಕ್ಕಿಲ್ಲ, ಓಲಿ ಬರ್ಲಿ. ಇವ್ರು ತಟ್ಕೊಳ್ಳಿ ನಿನ್ ಸೊಸೆ ಏನಂತಾಳೆ ಗೊತ್ತಾ? ಆಸ್ತಿಗೆ ಭಾಗಕ್ಕೆ ಬಂದಾಳಂತೆ ಕಣಮ್ಮ, ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅಂತ ನನಗೆ ಬುದ್ಧಿ ಹೇಳಕ್ ಬಂದಾಳಲ್ಲ. ಬಂದ್ಬಿಟ್ರೆ ನಾನು ಕೊಟ್ಟಾನ ಅವಳಿಗೆ ಕೊಟ್ಟಾನಕ. ಅದಕ್ಕೆ ನಾನು ಒಂದು ತೀರ್ಮಾನ ಮಾಡೀನಿ ಕನಕ. ನೀನು ಏನಾರ ಅನ್ಕೋ, ಈಗ ನಮ್ಮ ಸುಬ್ಬನ ಹೆಸ್ರು ಬರೆಯೋದ ಆಸ್ತಿ ಅನ್ಕೊಂಡಿದ್ದೆ, ಈಗ ಕೆಂಪಿ ಹೆಸ್ರಿಗೆ ಬರೀತೀನಿ. ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ನೋಡ್ತೀನಿ ನಾನುವೇ. ಇವಳು ಸರಿಯಾಗಿದ್ರೆ ನಾನೇ ಕಕ್ಕ ನಾನೇಕೆ ನನಗೆ ಆಸೆ ಐತಿಲ್ವ ನನ್ನ ಮಗಳನ್ನ ಕರಿಬೇಕು ಬಾಣಿಸ್ಬೇಕು ಅಂತ ಅಳ್ತಿದ್ಲು ಕಣಮ್ಮ, ಅಳ್ತಿದ್ಲು. ಹೊಸಿ ಹೊಟ್ಟೆ ಊರಿನಿಲ್ಲ ಅನ್ಕೊಂಡು ನಾಟಕ ಆಡ್ತಿದ್ಲಲ್ಲ ಇವಳು. ಹಾಂ, ನಾನು ಹೇಳೋದೊಂದು ನನಗೆ ಆಸೆ ಐತಿಲ್ವ, ನಾನು ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ರೆ ನನ್ನ ಮಗಳು ಮಗಳು ಅಂತ ನಾನು ಅಷ್ಟು ಮಾಡಿದ್ಕೆ ನನಗೇನು ಏನು ಇದು ಮಾಡಿದ್ಲು ಇವಳು, ಏನು ಗೌರವ ಕೊಟ್ಲು? ನಾನು ಹುಷಾರಿಲ್ಲ ಹೋದ್ರೆ ನನ್ನ ಹಂಗೆ ತಗೊಂಡಾಗ ಅಲ್ಲಿ ಸೇರ್ಸಿದ್ಲು. ಇವತ್ತು ನಾನು ಅವಳ ಮಗಳು ಅಂತ ಮಕ ನೋಡ್ಬೇಕಾ?
ಗೊತ್ತಾಗದೆ ಅತ್ಲೋಯಿಂದನೇಯೋ ಹೇಳಳೆ ಇವಳೆಯ, ನೀನು ಸೊಸೆ ಹೇಳಕತ್ತ ಹೇಳು. ಯಾಕೋ ಹೇಳ್ತಾಳೆ ಹೇಳ್ತಾಳೆ, ಅವಳು ಹೇಳಿರೋದಲ್ಲ ಇದು, ಅವಳು ಗೊತ್ತಾಗಿರೋದು. ಇವಳು ಅವಳೆಲ್ಲ ಮಳ್ಳಿ ನಮ್ಮನೆ ಚಿನ್ನು ಗಂಡನ ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡವಳು ನೋಡಿ ಆ ಮಟ್ಟಿಗೆ. ಮಗಳನ್ನ ಅದ್ಗೆರ್ಸದ್ಲಕ್ಕ ಇವಳು ಇವಳು ಬಾಯಲ್ಲಿ ಮುನ್ನಾಕ ಮಗಳನ್ನ ಅವಳ ಕೈಲಿ ಸಂಘದ ದುಡ್ಡು ಎತ್ತಿಸ್ಕೊಂಡು ಗಂಡ ಮನೆಗೆ ಹೋಗಿ ಬಾಳ್ದಂಗೆ ಮಾಡಿದ್ಲಲ್ಲಿ ತೊಡಗಲಿ. ಅವಳು ಚಿನ್ನು ಹೇಳಿರೋದು ಕರೆಕ. ಅವತ್ತು ನಾನು ನೀನು ಇತ್ಲಲ್ಲಿ ಮಾತಾಡ್ತಿತ್ತಿಲ್ವಾ, ನೀನು ಹಂಗಂತಲ್ಲ ನೀನು, ನೀನಾಗ ಅನ್ನಿಲ್ವಕ್ಕ ಅವತ್ತು ಸುಬ್ನ ಹೆಸ್ರಿಗೆ ಯಾರಾದ್ರೂ ಪತ್ರ ರೆಡಿ ಮಾಡಿಸ್ತೀವಿ ಅಂದ್ಬಿಟ್ಟು. ಆಗ ಗಾಡೆ ನಿಂತಿದ್ಲು, ನಾನು ನೋಡ್ಕೊಂಡೆ. ನಾನು ಒಂಚೂರು ನೋಡಿದೆ ಕೊಸಾರು ನೋಟೋದ್ಲು. ಆಗ ಅನ್ಕೊಂಡೆ ಏನು ಕೇಳಿ ಗಿಳ್ಸ್ಕೊತ ನಿಂತ್ಕೊಂಡಿದ್ಲು ಏನೋ ಕಾಣಿ ಅಂತ ನಾನು ಇಷ್ಟ. ಆಗ ಅವಳು ಕೇಳಿಸ್ಕೊಂಡು ಮುಳ್ಳಿ ಹಂಗೆ ಅವಳು ಹೇಳಿರೋದು ಬರಲಿ ಸುಮ್ಕಿರು ಮನೆ ತಗ ಬರಲಿ ಮಾಡ್ತೀನಿ ಉಗಿತೀನಿ. ನೀನು ನಿನ್ನ ಗಂಡೊಳಗೆ ಅರ್ತೀನಿ, ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ತಂದಕ ಬುದ್ಧಿಯ ಯಾಕೆ ಹೇಳಕ್ ಹೋಗಿದೆ ನೀನು ಕೇಳಿಸ್ಕೊಂಡು ಅಂತ ಹೇಳ್ತೀನಿ. ಹಂಗೂ ಕೇಳ್ದೆ ಕನಕ, ಇತ್ಲಲ್ಲಿ ನಿಂತ್ಕೊಂಡದು ಏನು ಕೇಳಿಸ್ಕೊತಿದ್ದಲ್ಲ ಅಂತ. ಅಯ್ಯೋ ಇಲ್ಲ ಕಣಜ್ಜಿ, ಬಟ್ಟೆ ಒಣಗಾಕಿದೆ ತಗೊಂಡು ಹೋಗಕ್ಕೆ ಅಂತ ಬಂದಿದ್ದೆ, ನೀವು ಮಾತಾಡ್ತಿದ್ರೆ ನಂಗೆ ಏನು ಗೊತ್ತು, ಯಾರು ಕೊಟ್ಟು ಮಾತಾಡ್ತಿದ್ರು ಏನೋ ನಾನೇ ಕೇಳಿಸ್ಕೊಳ್ಳ, ನೀವು ಮಾತಾಡೋ ಮಾತ್ಕೊಳ ಹಂಗೆ ಹಿಂಗೆ ಅಂತ ಅಂದ್ಲು. ಹಂಗಂದ್ಮೇಲೆ ನಾನೆಲ್ಲ ಕೇಳಿಸ್ಕೊಂಡಿಲ್ವೇನೋ ಅಡುಗೆನಾಗಳೆ ಅನ್ಕೊಂಡು ನಾನು ಸುಮ್ಮನೆ ಆದೆ ಕನಕ. ಈಗ ನೋಡು, ಹಾಂ ಹಿಂಗೆ ಪಿಟಿಂಗ್ ರಾಣಿ ಕನಕ ಅವಳು ಪಿಟಿಂಗಿ ಪಿಟಿಂಗ್ ಪಿಟಿಂಗ್ ಹಾಕೊಂಡು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಇದೇ ಕೆಲಸ ಅವಳ್ದು. ಅವನಿಗಿಂತ ಹೆಚ್ಚಾಗೋಯ್ತಾಳೆ, ಆರು ಪಾಲು ಜಾಸ್ತಿ ಆದ್ರೆ ಕೇಳು ಇವಳು ಯಾವ ಮಟ್ಟಕ್ಕೆ ಆಯ್ತಾಳೆ ಅಂತ ಕಂಡಿದೀಯಾ. ಇಳಿಸ್ಬೇಕಾಯ್ತು ಸರಿಯಾಗಿ, ನಾನು ಕೊಟ್ಟನೋ ಬುಟ್ಟನೋ ನನ್ನ ಇಷ್ಟ, ನೀನೇ ಅವಳನ್ನ ಹೇಳಕ್ಕೆ ಅಂದ್ಬಿಟ್ಟು ಇಳಿಸುವೆ. ಉಗ್ದೆ ಉಗ್ದೆ ಚಂದಾಗಿ ಉಗ್ದೀನಿ. ಅಲಕನ್ ಸೈತ್ರಕ್ಕ ಮಕ್ಳು ಮಕ್ಳಂಗಿರ್ಬೇಕು, ಅವಳಿಗೆ ಯಾಕೆ ಇವೆಲ್ಲವ ಬಿಟ್ಟಾಳ ಅವಳು. ಮನಾಳಿ ಮನಾಳಿ ಹಂಗಾಗಿರೋದಕ್ಕೆ ಜಗಳ ತಂದು ಒಂದೇಗಳು ಮುಡ್ಬಿಟ್ಲು. ಅವ್ರ ಸಾಲ ಆಗ್ಬೇಕಾರೆ ಅವಳೆ ಕಾರಣ ಕನಕ ನಮ್ಮ ಮನೆಗೆ ಬಂದ್ಲು ಅಂದ್ಬಿಟ್ಟು ನಾನೇನೋ ಒಂದೇ ಅಂದ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಅಜ್ಜಿ ಮನೆಗೆ ಕೂಡ್ನಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಒಂದು ಕೊಂಬ ಸೇರ್ಸ್ಕೊಂಡು ಹೇಳಿ ಅವಳು ಸಾಲ ಮಾಡಿಸ್ತೋಳೆ. ಅವಳು ಮಗಳು ಮಗಳು ಮಾತು ಕಟ್ಕೊಂಡು ಇವಳು ಸಾಲ ಮಾಡ್ಕೊಂಡು ಇವತ್ತು ನಳ್ತಾರ ಯಾರು, ನಾವು ನಳ್ತಿದಾವ, ನಾನು ನಳ್ತಿದನಕ್ಕ. ಅವ್ಳ ಕರುಗಳು ಬುದ್ಧಿ ಆ ಅವ್ರ ತಕ ಹೋಗೋದು, ಅಲ್ಲಿ ಸಾಲ ಮಾಡೋದು, ಇಲ್ಲಿ ಬರೋದು, ಇಲ್ಲಿ ಸಾಲ ಮಾಡೋದು, ಮನೆನೇ ಹಾಳು ಮಾಡಿ ಗುಣಸ್ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು. ನಾವು ಓಸ್ಕೊಂಡಿದ್ರು ಅಂಬ್ಲಿ ಕುಡಿದ್ರು ಒಬ್ರ ತಕ ಸಾಲ ಕೈ ಹೊಡಿತೀರ ನಾವು, ಇವತ್ತು ಕೊಡ್ತಾರೆ ಬಡ್ಡಿ ಆಸೆಗೆ, ನಾಳೆ ದಿವಸಕ್ಕೆ ನಮ್ಮ ಜೀವ ತೆಗಿತಾರೆ ಅಂದ್ಬಿಟ್ಟು ನಾವು ಯಾವತ್ತೂ ಹಸ್ಕ ಮನೆ ಕೊಂಡ್ರು ನಾವು ಇನ್ನೊಬ್ರು ತಾವು ಸಾಲ ಮಾಡಿಲ್ಲ ನಾವು. ಹಂಗೂ ಅನ್ವಾಸ ಹೊತ್ಕೊಂಡು ನಾವು ಬಂದರೆ ಇವತ್ತು ನಮ್ಮ ಮಾನ ಮರುವದಿ ಕಳಿತಾಳೆ. ಈಗ ಯಾರು ಸೊಸೆ ಅಂದರಕ್ಕ ಗೋವಿಂದನ ಸೊಸೆ ಅಂತಾರೆ ಅಂತ ನನ್ನದು ನಮ್ಮ ನನ್ನ ಗಂಡನ ಹೆಸ್ರು ಹಾಳು ಮಾಡಕ್ ನಿಂತಾಳೆ ಗೊತ್ತಾ. ಮನೇಲೇ ಇರೋಳು ಕನಕ ಅವ್ನಿಗೊಳಗುವೆ. ಈಗ ಒಂದು ಕೆಲ್ಸಕ್ಕೆ ಹೋಯ್ಕಿಲ್ಲ, ಒಂದು ಕೆಲ್ಸಕ್ಕೆ ಹೋಯ್ಕಿಲ್ಲ, ಒಂದು ಕೆಮ್ಗೆ ಹೋಯ್ಕಿಲ್ಲ, ಏನೂ ಇಲ್ಲ. ಈಗ ಉಣ್ಕೊಂಡ್ ತಿನ್ಕೊಂಡು ಗಂಡ ತಂದಾಗ್ತಾನೆ, ಉಣ್ಕೊಂಡ್ ಮನೇಲಿ ಇರೋದ ಇರೋದನಕ್ಕಿಲ್ಲ, ಅಲ್ಲಿ ಇಲ್ಲಿ ಸುತ್ತದು ನಾಯಿ ಸುತ್ತದ್ರಂಗೆ ಗರ ಗರ ಗರನೆ ಬರ ಗರ ಗರ್ನೋಗಿ ಬರ್ ಬರ್ನ್ ಬರ್ತಾಳೆ. ಬಾಯಲ್ಲಿ ಮುನ್ನಾಕ ಅಲ್ಲಿಗೆ ಹೋಗಿದ್ಲು, ನಾಚ್ಕಾಯ್ಕಿಲ್ವಾ ಏನೋ ವೆಂಡ ಕರ್ದಿ ಬೌನ್ಸಿದಳು ನಾದ್ನಿಯ, ಏನು ಬಂದಾಕ್ಷಣ ಓಡೋದಳೇನೋ ಕೋಳಿ ತರಕ್ಕೆ. ಆ ಬೆಣ್ಣದು ಏನಕ್ಕ ಅಲಕನಕ್ಕ ನಾನು ಹೇಳೋದು, ಆ ಹೆಣ್ಣನ್ನು ಗಂಡ ಮನೆ ಕಳಿಸ್ತಾನೆ ಹಂಗೆ ಇರ್ಸ್ಕೊಂಡು ಕುಂತವಳಲ್ಲಕ್ಕ, ಜವಾಬ್ದಾರಿ ಬೇಡವಾ ಅವಳಿಗೆ? ಅಲ್ಲ ಮನೆ ಅದೇ ಆಸ್ತಿ ಅದೇ ಒಬ್ಬ ಮಗಳು ಅಂದ್ಬಿಟ್ಟು ಹಂಗೆ ತಂದಿರ್ಸ್ಕೊಂಡ್ರೆ ಚಂದವ ಹಿಂಗೆ ಹಿಂಗೆ ಬುದ್ಧಿ ಕಲ್ತವಳ ಇವಳು ಬಾಯಲ್ಲಿ ಇಟ್ಟಾಕ ಹೇಳ್ಬಿಟ್ಟು ತಿಳುವಳಿಕೆ ಕಳ್ಸೋದಂತಾನೆ ಬಿಟ್ಟು ಕಳಿಸ್ತಾಳೆ ಕಳಿಸ್ತಾಳೆ ಅವಳು ಕಳಿಸ್ತಾಳೆ ಅವಳು ಕಣವ ಅವಳು. ಮಗಳ ಹೆಸರು ಅದು ಹೆಂಗಕ್ಕ ಇವಳು ಸಾಲ ತಗೊಂಡ ಬೆಣ್ಣೆ ಇನ್ಸ್ಬಿಟ್ಟು ಇವತ್ತು ಒಂದು ಲಕ್ಷದ ಮೇಲೆ ಎರಡು ಲಕ್ಷ ಕಂಟ್ಲು ಸಂಘ ತೆಗೆಸ್ಕೊಂಡಳಲ್ಲ. ಈಗ ಕರ್ಕೊಂಡು ಹೋಗೋದು ಹೆಂಗೆ ಕರ್ಕೊಂಡು ಹೋದನು ಸಾಲ ತೀರ್ಸಕ್ಕೆ ಅವ್ನು ಗಾಡಿ ಬರ್ ಬಂದಿದ್ದದ, ಅವ್ನು ಕರ್ಕೊ ಹೋಯ್ಕಿಲ್ಲ ನಂತರ ಸಾಲ ಆಗಿಲ್ಲ ನಾನು ತೀರ್ಸ್ಕೊಂಡು ಅಮ್ಮ ಮಾಡ್ಕೊಳಗಂಟ್ಲು ನಾನು ಕರ್ಕೊಂಡು ಹೋಯ್ಕಿಲ್ಲ ನಾನು ನಾನೇ ಸಾಲ ತೀರ್ಸೋದು ನಾನು ಅವ್ಳು ಕರ್ಕೊಂಡು ಹೋಗ್ಬಿಟ್ಟು ನಾನು ಸಾಲ ತೀರ್ಸಕ್ಕೆ ಅವ್ಳ ಕಡೆದು ಫೋನ್ ಮಾಡ್ತಾರೆ ಹದಿನಾರು ಜನ ಸಂಘದವ್ರು, ನಾನು ತೀರ್ಸ್ಕೊಂಡು ಕೂತ್ಕೊಳ್ಳೋಣ, ಅವ್ಳು ಸಾಲ ಆಗಿಲ್ಲ ಗಂಡ ಬೇಕು ಅಂದರೆ ಸಾಲ ಆಗಿಲ್ಲ ಅಂತ ತೀರ್ಸ್ಬಿಟ್ಟು ಬರಲಿ ಅನ್ನಂತೆ. ಎಲ್ಲಿ ತಿರುಗಿ ನೋಡಿದನು, ತಿರುಗಿ ನೋಡ್ಬಿಟ್ಟು ಇನ್ನೆಷ್ಟು ಅಲಾಡು ಅಲೆ ಕಳ್ಕೊಬಿಡೋಳು. ಒಂದು ಸತಿಯೋ ಎರಡು ಸತಿಯೋ ಬಂದ ಅಷ್ಟಕ್ಕೆ ಯಾವ ಥರ ಆಡದ್ಲು ಗೊತ್ತಾ?
ತಿರ್ಕೆ ಮುಂಡೆ ಅದ ಹೆಂಗಾರ ಎಲ್ಕನ್ ಸಾವಿತ್ರಕ್ಕ ನಮ್ಮನೆ ಸುದ್ದಿ ಯಾಕಕ್ಕ ಇವಳಿಗೆ ನೀನು ಸೊಸ್ಕೆ? ನಾನು ಮಾತ್ರ ಅಕ್ಕ ಹಿಂಗ ಅಂತಳಲ್ಲ ನಿಂಗೆ ಅಕ್ಕ ಅಂದ್ರೆ ಸಿಕ್ಕಲ್ಲ ನೀನು. ನಾನು ಮಾತ್ರ ಸೂರ್ಯದ ಕೆಲಸನೇ ಕನಕ ನಾನು ಮಾಡೋದು. ಅದಕ್ಕೆ ನಾನು ಬ್ಯಾಡ ಅಂದನ ಒಡಿ ಎಕಡ ತಕೊಂಡೆಯ ಎಕಡ ಕಿತ್ತೋಗಂಗೆ. ನಾನು ಬ್ಯಾಡ ಅಂದನಕ್ಕ, ನಾನು ಬ್ಯಾಡ ಅಂದ ಕೇಳು ನೀನು, ಸರಿಯಾ? ಬ್ಯಾಡ ಅನ್ನಕ್ಕೋದನ ನಿಮ್ಮನೆ ಸುದ್ದಿ ಅವಳಿಗೆ ಯಾಕೆ? ಆ, ಮಗಳು ನಿನ್ನ ಮಗಳು ಬೇಕು ಆಸ್ತಿ ಅಂತ ನಿನ್ ಬಂದು ಕೇಳ್ತಾಳೆ. ಅವಳೇನು ಮಧ್ಯದಲ್ಲಿ ಮಧ್ಯದಲ್ಲಿ ಅವಳು ನಿನ್ಸ್ಕೊಂಡಿದಾರೆ ಎಲ್ಲಕ್ಕೂ. ಅವಳ ಪರಿಹಾರ ಮಾಡಕ್ಕೆ ಏನು ನ್ಯಾಯ ತೀರ್ಮಾನ ಮಾಡಕ್ ನಿಂತಿದ್ದಾಳ ಅವಳು. ಅವಳೇನಕ್ಕ ಮತ್ತೆ ಹೇಳು, ಮತ್ತೆ ನಾನು ಕೋಪ ತಕ್ಕಿಲ್ಬಕ್ಕ ಹೇಳ್ತಿ ತಿರ್ಗವ ಕೋಪ ತಕ್ಕಿಲ್ವಾ? ಅದಕ್ಕೆ ಅವಳೇನೋ ದೊಡ್ಡದಾಗ ಅಂತಿದ್ಲಂತೆ, ಅದು ಹೆಂಗೆ ಮಗನ ಹೆಸರು ಬರ್ದ್ಬಿಟ್ಟು ನೋಡ್ತೀನಿ ಅಂತ. ನಾನು ಸೊಸೆ ಹೆಸರಿಗೆ ಬರಿತೀನಿ, ಅದು ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ನಾನು ಸೊಸೆ ಬರ್ದನು ನನ್ನ ಮಗನಿಗೆ ಬರ್ದನೋ ಅದು ನನ್ನ ಇಷ್ಟಕ್ಕೆ ಕೊಟ್ಟಿದ್ದು ಕನಕ. ಅವಳೆ ಅವಳ ಕೇಳಕ್ಕೆ ಅವಳಿಗೆ ಕೊಟ್ಟರು, ಅವಳಿಗೆ ಯಾಕೆ ಕೊಟ್ಟರು? ಕೈಲಿದ್ದು ಬಾಯಿಲಿದ್ದು ಕೊಟ್ಟಿರೋದಕ್ಕಲ್ವಾ ಇವತ್ತು ನನಗೆ ತಗೊಂಡೋಗಿ ರುದ್ರಾಶ್ರಮ ಸೇರಿಸಿದವಳು. ಇನ್ನೂ ಆಗಬೇಕು ನನಗೆ, ಅವಳಿಗೆ ಇನ್ನೂ ಕೊಡಬೇಕು ನಾನು. ಬರ್ಲಿ ಅವಳು ಯಾವ ಮಕ ಹೊತ್ಕೊ ಬಂದವಳು ಕೇಳಕ್ಕೆ ಕೇಳಕ್ಕೆ ಬರ್ಲಿ. ಅವಳಿಗೆ ಸರಿ ಕೆಲಸ ನಾನು ಮಾಡಿ ಕಳಿಸ್ನಿಲ್ಲ ಅಂದರೆ ನನ್ನ ಹೆಸರು ನಿಂಗೆ ಅಂತಾನೆ ಅಲ್ಲ ಕನಕ, ನೋಡ್ಕಕ್ಕ. ಅಲ್ಲ ಕನಕ, ಯಾಕೆ ಕೊಡಕ್ಕೆ ಹೋದ್ರಿ ಅವಳಿಗೆ? ಸರಿ ನಾನು ಹೇಳೋದು, ಅವಳಿಗೆ ಕೊಡಕ್ಕೆ ಹೋದ್ರಿ ಏನು ಇಲ್ವಾ? ಏನು ಇಲ್ತ ಕೊಟ್ಟಿದ್ದೀರಾ? ಇದೊಳೆ ಸರಿ ಆಯ್ತು ಕನಕ. ಏಯ್ ಮಾಡು ಬಂಗ್ವ, ಅವನುವೇ ಬೇಕಾದಂಗೆ ಮಾಡವನೇ ತಂಗಿ ಅಂತವ. ಅವ್ನ ತಗ ಬಂದು ಕೇಳ್ಬೇಕಾ ಇವಳು? ಮಾನ ಮರ್ವದಿಲ್ದವಳು, ಮಾನ ಮರ್ವದಿದ್ರು ಬಂದು ಕೇಳ್ತಿದ್ಲ ಅವಳು. ಇಲ್ದ ಹೊತ್ತಿಗೆಯ ಇಲ್ದ ಹೊತ್ತಕ್ಕೆ ಕನ್ಸಾವಿತ್ರಕ್ಕ ಬಂದು ಕೇಳ್ತಾ ಇರೋದು ಅವಳು. ಅವಳು ಹೇಗೆ ತೆಗಿಷ್ಟು ಬೆಂಕಿ ಅವಳನ್ನ ಇಳಿಸ್ತೀನಿ, ಬರ್ಲಿ ಅವಳದು ಹೆಂಗೆ ಬಂದವಳು. ನಾನು ಸೊಸೆ ಹೆಸ್ರಿಗೆ ಬರಿತೀನಿ, ಬಂದು ಅದು ಏನು ಮಾಡ್ಕೊಂಡವಳು ಮಾಡ್ಕೊಳ್ಳಿ, ನಾನು ನೋಡ್ತೀನಿ. ಅದು ಯಾವ ಕೋರ್ಟ್ಗೆ ಹೋದಳು, ಅದು ಎಲ್ಲಿಗೆ ಹೋದಳು ನಾನು ನೋಡ್ತೀನಿ. ಅಲ್ಲ, ಗಂಡ ಬುರುಟೊಂಟೋಗಿದೆ, ಮಗಳು ಮದುವೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ನನ್ನ ಮಗ ಎಲ್ಲ ನಿಂತಿ ಮದುವೆ ಮಾಡಿದವ್ರು ಯಾರಕ್ಕ? ಹಾಂ, ಮದುವೆ ಕೇರ್ನಗರಕ್ಕೆ ಮದುವೆ ಮಾಡಿದವ್ರು ಯಾರು? ಎಲ್ಲಿ ಕೊಟ್ಬಿಟ್ಟೋಗಿದ್ದಂಥ ದುಡ್ಡ ಗಿರ್ತ್ಕೊಂಡು ಕೂತ್ಕೊಂಡು ಅವೆಣ್ಣ ಹಿಂಗೆ ಬಿಟ್ಬಿಟ್ಟು ಹಿಂಗೆ ಹೋದ್ನಲ್ಲವ ಅಂತ ನನ್ನ ಮಗ ನಿಂತ್ಕೊಂಡು ಮದುವೆ ಮಾಡಿಕ್ಕೆ ಇವತ್ತು ನೋಡು ಎಷ್ಟು ಮಟ್ಕದೆ ಅಂತ. ಬರಲಿ ಬರಲಿ ಬರಲಿ, ಅವಳಿಗೆ ಸರಿಯಾಗಿ ಹೇಳ್ತೀನಿ ಕನಕ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.